ಅದಕ್ಕೆ ಒಂದು ದಾರಿ ಸರಿಯಾದ ಬೇಕಂತ ನನಗನ್ನಿಸ್ತು ಒಂದು ಏಳು ವರ್ಷ ಹಿಂದೆ ಟ್ರೈ ಮಾಡಿದ್ದೆ ಆವಾಗ ಸ್ವಲ್ಪ ಕೈಯೆಲ್ಲ ಸುಟ್ಕೊಂಡು ಇದು ಆಗಲಿಲ್ಲ ನನಗೆ ನಾನು ಅಂದ್ಕೊಂಡಿದ್ದು ಅಚೀವ್ಮೆಂಟ್ ಮಾಡಲಿಕ್ಕೆ ಆಗಿಲ್ಲ ಅಲ್ಲಿಗೆ ಡ್ರಾಪ್ ಮಾಡಿದೆ ಅದಾದಮೇಲೆ ಯಾವಾಗ ನಮ್ಮದು ಒಂದು ಐದಾರು ಐದು ಸಿನಿಮಾಗಳು ಕಂಪ್ಲೀಟ್ ಆಯಿತು ಒಂದು ನಾಲೆಜ್ ಸಿಕ್ತು ಓಕೆ ಏನೋ ಮಾಡಬಹುದು ಅಂತ ಸತತವಾದಂಥ ಒಂದು ಟೀಮ್ ಎಫರ್ಟು ಕಂಟಿನ್ಯೂಸ್ಲಿ ನಾವು ಫೋಕಸ್ಡಾಗಿ ಸಿನಿಮಾನ ಮುಗಿಸಿದ್ವಿ ಮುಗಿಸಿ ಸಂಸಾರ ಹಂತಕ್ಕೆ ಬಂದಿದ್ದೀವಿ ಇನ್ನೇನು ಏಪ್ರಿಲ್ ಹದಿನೆಂಟಕ್ಕೆ ರಿಲೀಸ್ ಇಟ್ಕೊಂಡಿದ್ದೀವಿ ನಿಮಗೆಲ್ಲರಿಗೂ ಗೊತ್ತಿರೋ ಥರ ಇದು ಸಿನಿಮಾ ಅಂತ ನೀವು ಕನ್ಸಿಡರ್ ಮಾಡೋದಕ್ಕಿಂತ ನನ್ನ ಇಷ್ಟು ವರ್ಷದ ನಂದು ಏನು ನಾನು ಕ ಸಂಪಾದನೆ ಮಾಡಿದ್ದೀನಿ ಆದಷ್ಟು ಇದನ್ನು ಇದಕ್ಕೆ ದಾರಿ ಎರೆದಿದ್ದೀನಿ ಸೊ ಇದು ಜನರಿಗೆ ಮುಟ್ಟಬೇಕು ಕಲ್ಚರ್ನ ಜನ ನೋಡೋ ಥರ ಆಗಬೇಕು ಇದರ ಗಾಢತೆ ಸಮುದ್ರದಂಥ ಒಂದು ವಿಷಯ ಇದರೊಳಗಡೆ ಇದೆ ಯಕ್ಷಗಾನದಲ್ಲಿ ಒಂದು ಮೂರನೇ ಕ್ಲಾಸ್ ಓದಂತವನು ವಿದ್ವತ್ ಥರದಲ್ಲಿ ಮಾತಾಡ್ತಾನೆ ಹಿಸ್ಟ್ರಿಯ ಎಲ್ಲ ವಿಷಯಗಳನ್ನು ಎಲ್ಲ ತಲೆಮಾರುಗಳ ಹೆಸರುಗಳನ್ನ ಸುದೀರ್ಘವಾಗಿ ಐದು ಗಂಟೆ ಆರು ಗಂಟೆ ಕಾಲ ಕಾಲು ಮಾತಾಡ್ತಾರೆ ಅದಾದಮೇಲೆ ಹತ್ರ ಹತ್ರ ಮೈ ಮೇಲೆ ನಲವತ್ತೈದರಿಂದ ಐವತ್ತು ಕೆ ಜಿ ತೂಕ ಹಾಕ್ಕೊಂಡು ಆರು ಗಂಟೆ ಯಕ್ಷಗಾನ ಪ್ರದರ್ಶನ ಕೊಡುವಂಥದ್ದು ನಿರಗ್ಳವಾಗಿ ಕನ್ನಡ ಮಾತಾಡುವಂಥದ್ದು ಇದು ನಾನು ಕಂಡಂಥ ಯಕ್ಷಗಾನ ಮೇಲೆ ನಾವು ಸಿನಿಮಾದಲ್ಲಿ ಸಾಮಾನ್ಯವಾಗಿ ಮೂರು ರಾಗ ನಾಲ್ಕು ರಾಗಗಳನ್ನ ಜಾಸ್ತಿ ಬಳಸ್ತೀವಿ ಬಟ್ ಎಕ್ಸ್ಪೆಷಲಿ ಅವರ ಯಕ್ಷಗಾನಗಳಲ್ಲಿ ಇನ್ನೂರ ಇನ್ನೂರೈವತ್ತು ಹಾಡುಗಳಿರುತ್ತೆ ಸೊ ಈ ಸಿನಿಮಾದಲ್ಲಿ ಹತ್ರ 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 ಮೂವತ್ತಾರು ರಾಗಗಳನ್ನು ಅವ್ರು ಬಳಸಿದ್ದಾರೆ ಅದಾದಮೇಲೆ ಹತ್ರ ಹತ್ರ ಅರುವತ್ತಕ್ಕಿಂತ ಎಪ್ಪತ್ತು ಹಾಡುಗಳಿದೆ ಒಂದು ಭಾರಿ ವಿಶೇಷ ನನಗಂತೂ ಸ್ಕೋರ್ ಮಾಡ್ತಾ ಒಂದು ಬೇರೆ ಪ್ರಪಂಚಕ್ಕೆ ಡಿವೈನ್ ಪ್ರಪಂಚಕ್ಕೆ ಸೊ ಅದನ್ನು ಕೊಲಾಬ್ರೇಟ್ ಥರ ಮಾಡಿದ್ದೀನಿ ಸೊ ನಿಮ್ಮೆಲ್ಲರಿಗೂ ಅದು ನನ್ಗೆ ನನಗೆ ಗೊತ್ತಿದ್ದಂಗೆ ನಾನೇ ಅದನ್ನ ಹೇಗೆ ಆ ಊಟನ ಸವಿದಿದ್ದೀನೋ ಅದಕ್ಕಿಂತ ಜಾಸ್ತಿ ನೀವು ಥಿಯೇಟರ್ ಥಿಯೇಟ್ರಲ್ಲಿ ಇದು ಕಂಪ್ಲೀಟ್ಲಿ ಥಿಯೇಟ್ರ್ ಓರಿಯೆಂಟೆಡ್ ಸಿನಿಮಾ ಅಂದರೆ ಯಕ್ಷಗಾನ ನೀವು ಇಲ್ಲಿ ನೋಡ ಇಲ್ಲಿ ತನಕ ನೋಡಿದಂಥ ಒಂದು ವಿಷನ್ ಬೇರೆ ಇಲ್ಲಿ ನೀವು ನೋಡುವಂಥ ವಿಷನ್ಗಳು ಬೇರೆ ಇದು ಪ್ರತಿಯೊಬ್ಬರಿಗೂ ಒಂದು ಸೀಮಿತ ಅಂತ ಏನಿದೆ ಅದು ಸೀಮಿತ ಆಗದೆ ಪ್ರತಿಯೊಬ್ಬರಿಗೂ ಇದು ಪ ಏನು ಮುಟ್ಟಬೇಕು ಇದು ಉದ್ದೇಶವೇ ಅಷ್ಟೆ ಹಾಗಾಗಿ ನಾನು ಪ್ರೆಸ್ ಮೀಟು ಈ ಥರದೆಲ್ಲ ದೊಡ್ಡ ಮಾಡಿದಾಗ ನಿಮ್ಮಲ್ಲಿ ವೈಯಕ್ತಿಕವಾಗಿ ನಿಮ್ಮ ಹತ್ರ ಮಾತಾಡಬೇಕು ಇದನ್ನು ಸಿನಿಮಾ ಅಂತ ಕನ್ಸಿಡರ್ ಮಾಡಿದೆ ಹಾಗಂತ ಇದು ಕಮರ್ಷಿಯಲ್ ಎಲಿಮೆಂಟ್ಗಳೆಲ್ಲವೂ ತಾಕತ್ತು ಆ ಯಕ್ಷಗಾನದಲ್ಲಿದೆ ಎಲ್ಲ ಎಲಿಮೆಂಟ್ಗಳನ್ನು ಕಲೆ ಕಮರ್ಷಿಯಲ್ ಎಲಿಮೆಂಟ್ ಹಾಕುವಂಥ ಅದಕ್ಕೆ ಅದನ್ನು ಎತ್ತುವಂಥ ತಾಕತ್ತು ಯಕ್ಷಗಾನದಲ್ಲಿದೆ ಸೊ ಯಾರಿಗೂ ಏನು ನಾವು ಟೀಸರು ಟ್ರೈಲರ್ ಏನೂ ಇಲ್ಲ ಉದ್ದೇಶ ಇಷ್ಟೇ ಅವ್ರು ಯಾವ ಮೈಂಡ್ಸೆಟ್ಟಲ್ಲೂ ಥಿಯೇಟ್ರಿಗೆ ಬರೋದು ಬೇಡ ಒಂದು ಬ್ಲೈಂಡಾಗಿ ಬರಲಿ ಅಲ್ಲಿ ಬಂದು ಆ ಯಕ್ಷ ಪ್ರಪಂಚವನ್ನು ನೋಡಲಿ ಅಂತ ಸೊ ನಿಮಗೋಸ್ಕರ ನಮ್ಮ ಏನು ಜನರಿಗೂ ಮತ್ತು ನಮಗೂ ಮಧ್ಯ ಏಣಿ ನೀವೇ ಸೊ ನಿಮಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ ಒಂದು ಶೋರಿಲ್ನ ನಾನು ತೋರಿಸ್ತಾ ಇದ್ದೀನಿ ಸೊ ಇದು ಇಲ್ಲಿ ತನಕ ನಾನು ಯಾರಿಗೂ ತೋರಿಸಿಲ್ಲ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೆ ಮಾತ್ರ ನಿಮ್ಮೆಲ್ಲರ ಸಹಕಾರ ಸಪೋರ್ಟ್ ಇದ್ದರೆ ಮಾತ್ರ ಇದು ಸಾಧ್ಯ ಹಾಗಾಗಿ ಏನು ಕಾಮನ್ ಆಗಿ ಪ್ರೆಸ್ ಮೀಟ್ಗಳನ್ನ ಮಾಡಿದೆ ನಿಮ್ಮ ಎಲ್ಲರನ್ನೂ ಪ್ರತಿಯೊಬ್ಬರನ್ನೂ ವೈಯಕ್ತಿಕವಾಗಿ ಭೇಟಿಯಾಗಿ ಅವರಿಗೆ ನ ಕೆಲಸವನ್ನು ತೋರಿಸಿ ಅದನ್ನ ಮುಂದೆ ತಗೊಂಡು ಹೋಗಬೇಕು ಅಂತ ಹದಿನೆಂಟಕ್ಕೆ ರಿಲೀಸ್ ಆಗ್ತಾಯಿದೆ ನಿಮಗೆ ಶೋರಿಲ್ಲೊಂದ್ಸರಿ ತೋರಿಸ್ತೀನಿ ಅದಾದಮೇಲೆ ನಾವು ಮಾತಾಡುವ ನಿಮ್ಗೆ ಏನು ಅನಿಸ್ತು ಅಂತ ಶು ಧನ್ಯವಾದ